ಮಮ ವಿದ್ಯಾಭ್ಯಾಸ ಸಂಪೂರ್ಣ ಪ್ರಸಾದ
ಗುರುಗಳೇ, ಸ್ವಲ್ಪ ಸೈಡ್ ಬಿಡಿ. ಗುರುಗಳೇ.
ಪ್ರಸಾದ ಸಿದ್ಧ್ಯರ್ಥಂ ಕಾಶಿ ಗಯಾದಿ ಪುಣ್ಯ ಕ್ಷೇತ್ರ ದರ್ಶನಾಂಗ
ಸಿದ್ಧ್ಯರ್ಥಂ ಕಾಶಿ ಗಯಾದಿ ಪುಣ್ಯ ಕ್ಷೇತ್ರ ದರ್ಶನಾಂಗ ವಿಶ್ವೇಶ್ವರ
ವಿಶ್ವೇಶ್ವರ
ಸರ್ವಸ್ವರೂಪಿ ಸರ್ವಸ್ವರೂಪಿ ವಿಶ್ವೇಶ್ವರ ದೇವತಾ ಅನುಗ್ರಹ ಪ್ರಾಪ್ತ್ಯರ್ಥಂ ಕಾಶಿ ಇತ್ಯಾದಿ ಪುಣ್ಯ ಕ್ಷೇತ್ರ ದರ್ಶನಂ ಗಮಯಿತ್ವಾ.
ಸರ್ವಸ್ವರೂಪಿ ವಿಶ್ವೇಶ್ವರ ದೈವತ ಅನುಗ್ರಹ ಪ್ರಾಪ್ ಕಾಶಿ ಇತ್ಯಾದಿ ಪುಣ್ಯ ಕ್ಷೇತ್ರ ದರ್ಶನಂ ಗಮಯಿತ್ವಾ.
ಅವ್ರ ಹತ್ರ ಕೇಳ್ತಾ ಇದ್ದೀರಿ, ನಾನು ತುಂಬಾ ವಿದ್ಯಾಭ್ಯಾಸ ಎಲ್ಲ ಮಾಡಿದ್ದೀನಿ.
ತುಂಬ ಮಾಡ್ಬಿಟ್ಟು
ಆ ವಿದ್ಯಾಭ್ಯಾಸದ ಸಂಪೂರ್ಣ ಫಲವನ್ನ ಅನುಭವಿಸಬೇಕು ಅಂತ ಹೇಳಿ ನನ್ನ ಮಾವನಾದಂತಹ ಸೋದರ ಮಾವನಾದಂತವರು ಸ್ವಲ್ಪ ದಾರಿ ತಪ್ಪಿಸುವಂತ ಕೆಲಸಗಳನ್ನು ಮಾಡ್ತಾರೆ.
ಹ್ಞೂ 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 ಎಣ್ಣೆ ಹೊಡೆಯಕ್ ಬಿಟ್ಟಿಲ್ಲ ಅವರು.
ಅವರು ಕಾಶಿ ಯಾತ್ರೆ ಕಳಿಸ್ತಾ ಇದ್ದಾರೆ. ಅದಕ್ಕೆ ತಂದೆ ತಾಯಿ ಸ್ವರೂಪರಾದಂಥವ್ರು ನೀವು ಇವರಿಗೆ ಅಪ್ಪಣೆ ಕೊಡಬೇಕು, ಕಾಶಿ ಯಾತ್ರೆಗೆಲ್ಲ ಹೋಗ್ಬಾರಪ್ಪ, ನಿಂಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅವನಿಗೊಂದು ಆಶೀರ್ವಾದ ಮಾಡಬೇಕು. ನಮಸ್ಕಾರ.
ಇನ್ನೊಂದು ಕಮ್ಮಿ ನೆಲಕ್ಕೆ ಹಚ್ತೀನಿ.
ಹಾಗೆ ಆ ಒಂದು ಹತ್ತು ಹೆಜ್ಜೆ ನಡಿಬೇಕಂತೆ, ಅದು ಪರವಾಗಿ.